ಕುಮಾರಸ್ವಾಮಿ ಮತ್ತು ಸಂಸದೆ ಸುಮಲತಾ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಕೂಡ ಮಾತನಾಡಿದ್ದಾರೆ. ಅಂದ್ರೆ ಭೇಟಿ ಮಾಡ್ತಾರ, ಮಾತುಕತೆ ಆಗತ್ತಾ ಇಲ್ಲ ಅನ್ನೋದ್ರ ಬಗ್ಗೆ. ಸೊ ಸುಮಲತಾ ಭೇಟಿ ಮಾಡ್ತಾರೆ, ಸೊ ಅವರೇ ಹೇಳಿದ್ದಾರೆ, ತಪ್ಪೇನಿಲ್ಲ. ಅಂಬರೀಶ್ ತೀರಿ ಹೋದಾಗ ಕುಮಾರಸ್ವಾಮಿ ಅವರು ಗೌರವವನ್ನು ಕೊಟ್ಟಿದ್ದಾರೆ, ಸೊ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ HD ದೇವೇಗೌಡರು ಇವತ್ತು ಹೇಳಿಕೆಯನ್ನು ಕೊಟ್ಟರು. ಸೊ ಯಾರಿಂದ ಭೇಟಿ ಆಗತ್ತೆ ಅಥವಾ ಯಾರು ಅವರನ್ನ ಮೀಟ್ ಮಾಡಬೇಕು ಅದೆಲ್ಲವೂ ಕೂಡ ಬೇರೆ ವಿಚಾರ. ಆದರೆ ಒಟ್ಟಿನಲ್ಲಿ ಇಬ್ಬರು ಭೇಟಿಯಾಗಿ ಮಾತುಕತೆಯನ್ನ ನಡೆಸ್ತಾರೆ. ಈ ಒಂದು ಗೊಂದಲ ಅಥವಾ ಅಸಮಾಧಾನ ಏನಿದೆಯಲ್ಲ ಅದೆಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿದರು. ಸೊ ಕುಮಾರಸ್ವಾಮಿ ಮತ್ತು ಸಂಸದೆ ಸುಮಲತಾ ಭೇಟಿಯ ವಿಚಾರವಾಗಿ ಮಾತನಾಡಿದರು. ಸೊ ಸುಮಲತಾ ಭೇಟಿ ಮಾಡ್ತಾರೆ ಅಂದರೆ ಸುಮಲತಾನು ಭೇಟಿ ಮಾಡ್ಬೋದು, ಇಲ್ಲ ಅಂತಂದರೆ ಕುಮಾರಸ್ವಾಮಿಯೇ ನೇರವಾಗಿ ಹೋಗಿ ಮಾತುಕತೆಯನ್ನ ಮಾಡಬಹುದು. ಸೊ ಈಗ ಅಂಬರೀಶ್ ತೀರಿ ಹೋಗಿರುವಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಕೂಡ ಗೌರವವನ್ನು ಕೊಟ್ಟಿದ್ದಾರೆ. ಸೊ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಇವತ್ತು 31 3 ಅಂದರೆ ಇನ್ನು 3 ದಿನ ಟೈಮ್ ಇದೆ. ಅಂದರೆ ಇವರು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಇನ್ನು 3 ದಿನ ಸಮಯ ಅವಕಾಶ ಇರುವಂಥ ಹಿನ್ನೆಲೆಯಲ್ಲಿ ಆ 3 ದಿನದ ಒಳಗಡೆ ಕುಮಾರಸ್ವಾಮಿ ಭೇಟಿಯಾಗುವಂಥ ಎಲ್ಲ ಸಾಧ್ಯತೆ ಇದೆ.
ಸುಮಲತಾ ಭೇಟಿ ಮಾಡ್ತಾರೆ, ಅವರೇ ಹೇಳಿದ್ದು, ತಪ್ಪೇನಿಲ್ಲ. ಅವ್ರು ಭೇಟಿ ಮಾಡ್ತೀವಿ ಅಂದಾಗ ಅಂಬರೀಷ್ ಬಗ್ಗೆ, ಅಂಬರೀಷ್ ತೀರ್ಕೊಂಡೋದಾಗ ಕುಮಾರಸ್ವಾಮಿಯವರು ಯಾವ ಗೌರವ ಕೊಟ್ಟರು, ಅದರಿಂದ ಅವ್ರು ಭೇಟಿ ಮಾಡೋದ್ರಲ್ಲಿ ತಪ್ಪೇನು ಹೇಳಿದರು ನನಗೆ. ಭೇಟಿ ಮಾಡಿ ಸುಮಲತಾ ಭೇಟಿ ಮಾಡ್ತಾರೆ, ಅವರೇ ಹೇಳಿದ್ದು, ತಪ್ಪೇನಿಲ್ಲ. ಅವ್ರು ಭೇಟಿ ಮಾಡ್ತೀವಿ ಅಂದಾಗ ಅಂಬರೀಷ್ ಬಗ್ಗೆ, ಅಂಬರೀಷ್ ತೀರ್ಕೊಂಡೋದಾಗ ಕುಮಾರಸ್ವಾಮಿಯವರು ಯಾವ ಗೌರವ ಕೊಟ್ಟರು, ಅದರಿಂದ ಅವ್ರು ಭೇಟಿ ಮಾಡೋದ್ರಲ್ಲಿ ತಪ್ಪೇನು ಹೇಳಿದರು ನನಗೆ. ಭೇಟಿ ಮಾಡಿ ಸುಮಲತಾ ಭೇಟಿ ಮಾಡ್ತಾರೆ, ಅವರೇ ಹೇಳಿದ್ದು, ತಪ್ಪೇನಿಲ್ಲ. ಅವ್ರು ಭೇಟಿ ಮಾಡ್ತೀವಿ ಅಂದಾಗ ಅಂಬರೀಷ್ ಬಗ್ಗೆ, ಅಂಬರೀಷ್ ತೀರ್ಕೊಂಡೋದಾಗ ಕುಮಾರಸ್ವಾಮಿಯವರು ಯಾವ ಗೌರವ ಕೊಟ್ಟರು, ಅದರಿಂದ ಅವ್ರು ಭೇಟಿ ಮಾಡೋದ್ರಲ್ಲಿ ತಪ್ಪೇನು ಹೇಳಿದರು ನನಗೆ. ಭೇಟಿ ಮಾಡಿ ಸುಮಲತಾ ಭೇಟಿ ಮಾಡ್ತಾರೆ, ಅವರೇ ಹೇಳಿದ್ದು, ತಪ್ಪೇನಿಲ್ಲ. ಅವ್ರು ಭೇಟಿ ಮಾಡ್ತೀವಿ ಅಂದಾಗ ಅಂಬರೀಷ್ ಬಗ್ಗೆ, ಅಂಬರೀಷ್ ತೀರ್ಕೊಂಡೋದಾಗ ಕುಮಾರಸ್ವಾಮಿಯವರು ಯಾವ ಗೌರವ ಕೊಟ್ಟರು, ಅದರಿಂದ ಅವ್ರು ಭೇಟಿ ಮಾಡೋದ್ರಲ್ಲಿ ತಪ್ಪೇನು ಹೇಳಿದರು ನನಗೆ, ಭೇಟಿ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.